ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಯೂಟ್ಯೂಬ್ ಮೇಲೆ ನೀವು ಒಂದು ಚಾನಲ್ ಮಾಡಿಕೊಂಡು ಯೂಟ್ಯೂಬಿಂದ ದುಡ್ಡು ಮಾಡಬೇಕು ಅಂದರೆ ಕೆಲವು ಸ್ಟೆಪ್ಸ್ ನಾವು ಕಂಪಲ್ಸರಿ ಫಾಲೋ ಮಾಡಲೇಬೇಕು. ಸೊ ಏನೇನು ಸ್ಟೆಪ್ಸ್ ಇರುತ್ತೆ ಅದರಲ್ಲಿ ಒಂದು ಮೇನ್ ಪಾರ್ಟ್ ಇದೆ, ಅದನ್ನು ನಾನು ಇಲ್ಲಿ ಡೀಟೇಲಾಗಿ ಹೇಳ್ಕೊಡ್ತೀನಿ. ಮುಂದೆ ಹೇಗೆ ನಾವು ಅದನ್ನು ಆನ್ ಮಾಡ್ಕೊಳ್ಳೋದು ಅದೆಲ್ಲ ನಾನು ಇಲ್ಲಿ ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಕಂಪ್ಲೀಟ್ ನೋಡಿ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಮತ್ತು ಇನ್ಫಾರ್ಮೇಟಿವ್ ಆಗಿದೆ. ವಿಡಿಯೋ ಎಲ್ಲಿಯೂ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಹತ್ರ ಹೈಪ್ ಇದ್ದರೆ ಒಂದು ಹೈಪ್ ಕೊಡಿ. ಅದ್ರ ಜೊತೆಗೆ ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾವು ಚಾನಲ್ ಮಾಡಿದ್ದೀವಿ. ಚಾನಲ್ ಮಾಡಿಕೊಂಡು ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಿರುವಾಗ ಚಾನಲ್ ಮೇಲೆ ಏನು ಕ್ರೈಟೇರಿಯಾ ಇದೆ ಅದು ಕಂಪ್ಲೀಟ್ ಆಗಿದೆ. ಅಂದರೆ five hundred subscribers, three thousand watch hour ಅಲ್ಲ, ತ್ರೀ ಮಿಲಿಯನ್ ವ್ಯೂಸ್ ಬಂದಿದೆ. ಈಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾಗಿದೆ. ಅಥವಾ ಫೋರ್ ತೌಸಂಡ್ ವಾಚ್ ಅವರ್ ಆಗಿದೆ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾಗಿದೆ. ಮಾನಿಟೈಸೇಷನ್ ಸೆಕ್ಷನ್ನಲ್ಲಿ ನಾವು ಹೋಗಿ ನೋಡಿದರೆ ಅಲ್ಲಿ ಅಪ್ಲೈ ನಾವು ಅಂತ ಬಟನ್ನೇ ಬರ್ತಾ ಇಲ್ಲ. ಸೊ ಈಗ ನಾವೇನು ಮಾಡೋದು? Because criteria complete ಆದಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋ ಆಪ್ಷನ್ ಬರುತ್ತೆ. ಬಟ್ ನಮ್ಮ ಕೇಸ್ನಲ್ಲಿ ಅದು ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದರೆ ಇಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂದರೆ, ನಾನು ಇಲ್ಲಿ ಓಪನ್ ಮಾಡ್ತೀನಿ. ನಾವು ಚಾನಲ್ ಅಪ್ ಕ್ರೈಟೇರಿಯಾ ಕಂಪ್ಲೀಟ್ ಆದಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂತ ಅರ್ನ್ ಸೆಕ್ಷನ್ನಲ್ಲಿ ಹೋಗಿ ನೋಡಿದಾಗ ಈ ರೀತಿ ಗೆಟ್ ನೋಟಿಫೈಡ್ ಅಂತ ಬರ್ತಾ ಇದೆ. ಅಪ್ಲೈ ನಾವು ಬರೋ ಜಾಗದಲ್ಲಿ ಗೆಟ್ ನೋಟಿಫೈಡ್ ಅಂತ ಬರ್ತಾ ಇದೆ. ಇನ್ನು ಗೆಟ್ ನೋಟಿಫೈಡ್ ಮೇಲೆ ಯಾರಾದರೂ ಕ್ಲಿಕ್ ಮಾಡಿದರೆ ಅಲ್ಲಿ ಅಪ್ಲೈ ನಾವು ಅನ್ನೋ ಬಟನ್ನು ಲೈಟಾಗಿ ಗ್ರೀನಲ್ಲಿ ಗ್ರೇ ಕಲರಲ್ಲಿ ಕಾಣ್ತಾ ಇದೆ. ಅಲ್ಲಿ ಕ್ಲಿಕ್ ಮಾಡಲಿಕ್ಕೂ ಆಗ್ತಾ ಇಲ್ಲ. ಅಂದರೆ ಅಲ್ಲಿ ಕ್ಲಿಕ್ ಮಾಡಿದರೆ ತಾನೇ ನಾವು ಅಪ್ಲೈ ಮಾಡಲಿಕ್ಕೆ ಸಾಧ್ಯ. ಸೊ ಅದು ಬರ್ತಾ ಇಲ್ಲ. ಸೊ ಯಾಕೆ ಹೀಗಾಗುತ್ತೆ ಅಂದರೆ ಸ್ನೇಹಿತರೆ, ಇಲ್ಲಿ ಕ್ರೈಟೇರಿಯಾ ಕಂಪ್ಲೀಟ್ ಆದಮೇಲೆ ನಿಮ್ಮ ಚಾನಲ್ ಮೇಲೆ ಕ್ರೈಟೀರಿಯಾ ಕಂಪ್ಲೀಟ್ ಆಯಿತು ಅಂದರೆ ಅಪ್ಲೈ ನಾವು ಅಂತ ಬರಬೇಕು. ಅಪ್ಲೈ ನಾವು ಅಂತ ಬರಬೇಕಾದ್ರೆ ಅಲ್ಲೊಂದು ಕಂಡೀಷನ್ ಇದೆ ಸ್ನೇಹಿತರೆ. ಕೆಲವೊಂದಿಷ್ಟು ಕಂಡೀಷನ್ಸ್ ನೀವು ಕಂಪ್ಲೀಟ್ ಮಾಡಿದ ಮೇಲೆ ನಾವು ಅಪ್ಲೈ ಮಾಡ್ಬೋದು. ಏನು ಕಂಡೀಷನ್ ಅಂದರೆ, ಫೋರ್ ತೌಸಂಡ್ ವಾಚ್ ಅವರ್ ಆಗಿದೆ, ಒಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಆಮೇಲೆ ಚಾನಲ್ ಪ್ರಕಾರ ನಾವು ಏನು ಯೂಟ್ಯೂಬ್ ಗೈಡ್ಲೈನ್ ಪ್ರಕಾರ ಎಲ್ಲನೂ ಮಾಡಿ ನಾವು ಕೆಲಸ ಮಾಡ್ತಿದ್ದೀವಿ. ಈಗ ಅಪ್ಲೈ ನಾವು ಬರಬೇಕಾಗಿತ್ತು, ಬರ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂದರೆ ಸ್ನೇಹಿತರೆ, ಇಲ್ಲಿ ನೋಡಿ ನೆಕ್ಸ್ಟ್ ಸ್ಟೆಪ್ಸ್ ಅಂತ ಇಲ್ಲಿ ತೋರಿಸ್ತಿದೆ ನಿಮಗೆ. ಅದರಲ್ಲಿ ಒಂದು ಕೀ ಟೈಪ್ ಒಂದು ಆಪ್ಷನ್ ಇದೆ, ಅದರ ಮುಂದೆನೇ ಟೂ ಸ್ಟೆಪ್ ವೆರಿಫಿಕೇಷನ್ ಅಂತ ಇದೆ. ಸೊ ಈ ಟೂ ಸ್ಟೆಪ್ ವೆರಿಫಿಕೇಷನ್ ನೀವು ಆನ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ರೀತಿ ನಿಮಗೆ ಗೆಟ್ ನೋಟಿಫೈಡ್ ಅಥವಾ ಅಪ್ಲೈ now ಅನ್ನೋದು ಗ್ರೇ ಕಲರಲ್ಲಿ ಲೈಟಾಗಿ ಕಾಣುತ್ತೆ. ಅಲ್ಲಿ ಬ್ಲ್ಯಾಕ್ ಕಂಪ್ಲೀಟ್ ಬ್ಲ್ಯಾಕಾಗಿ ಕ್ಲಿಕ್ ಮಾಡೋ ಬಟನ್ ಬರಲ್ಲ. ಸೊ ಆಗ ಏನು ಮಾಡಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಬೇಡಿ, ಇಲ್ಲಿ ಎಲ್ಲಿಯೂ ಏನೂ ಕ್ಲಿಕ್ ಮಾಡಬೇಡಿ ಸ್ನೇಹಿತರೆ. ನೀವೇನು ಮಾಡಿ, ಇಲ್ಲಿ ನೋಡಿ complete two step verification to apply ಅಂತ ಇದೆ, ಇಲ್ಲಿ ಬರ್ತಾ ಇದೆ ಕೆಳಗಡೆ ಆಗ ಗೆಟ್ ನೋಟಿಫೈಡ್ ಅಥವಾ ಅಪ್ಲೈ now ಅನ್ನೋ ಬಟನ್ ಕೆಳಗಡೆನೆ complete two step verification to apply ಅಂತ ಬರ್ತಾ ಇದೆ. ಸೊ ಅದಕ್ಕಾಗಿ ನಾವೇನು ಮಾಡಬೇಕು, ಇದನ್ನು ಅಪ್ಲೈ ಮಾಡಬೇಕು.
ಆನ್ ಮಾಡಬೇಕು. ಸೊ ಅದು ಹೇಗೆ ಮಾಡೋದು? ಇಲ್ಲಿ ಯಾವುದೇ ರೀತಿಯಿಂದ ವೈ ಟಿ ಸ್ಟುಡಿಯೋದಲ್ಲಿ ಅದನ್ನು ನೀವು ಮಾಡಬೇಡಿ ಸ್ನೇಹಿತರೆ. ಓಕೆ, ಇದು ಮಾಡಿದ ಮೇಲೆ ನಿಮಗೆ ಇಲ್ಲಿ ಅಪ್ಲೈ now ಅನ್ನೋ ಬಟನ್ ತಾನಾಗೆ ಕಾಣುತ್ತೆ. ಇಲ್ಲಿ ನೋಡ್ಬೋದು ನೀವು, ಈ ರೀತಿ ಹೈಲೈಟ್ ಆಗಿ ಬರುತ್ತೆ. ಇಲ್ಲಾಂದರೆ ಲೈಟಾಗಿ ಗ್ರೇ ಕಲರ್ ಮೇಲ್ಗಡೆ ಈ ರೀತಿ ಕಾಣುತ್ತೆ, ನಿಮಗೆ ಮೇಲ್ಗಡೆ ಕಾಣ್ತಿರೋ ರೀತಿ ಕಾಣುತ್ತೆ. ಬಟ್ ಈಗ ಅಪ್ಲೈ now ಬಂದಿದೆ, ಅದಕ್ಕೆ ನಾವು ಅಲ್ಲಿ ಈ ಗೆಟ್ ನೋಟಿ ನೋಟಿಫೈಡ್ ಅಥವಾ ಅಪ್ಲೈ now ಬರ್ತಾ ಇಲ್ಲ ಅಂದರೆ ಏನು ಮಾಡಬೇಕು? ಇಲ್ಲೇನು ಅರ್ನ್ ಸೆಕ್ಷನಲ್ಲಿ ಹೋಗಿ ಈ ಮಾನಿಟೈಸೇಷನ್ ಸೆಕ್ಷನಲ್ಲಿ ಏನೂ ಮಾಡಬೇಡಿ. ಓಕೆ, ಇದನ್ನು ಮಿನಿಮೈಸ್ ಮಾಡಿ ಸ್ನೇಹಿತರೆ. ನಿಮ್ಮ ಹತ್ರ ಒಂದು ಜಿಮೇಲ್ ಆ್ಯಪ್ ಇರುತ್ತೆ, ಇದು ಈಸಿ ಇರುತ್ತೆ. ಇಲ್ಲಾಂದರೆ ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಬೇರೆ ವೆಬ್ಸೈಟ್ ಅದು ಇದು ಎಲ್ಲ ಓಪನ್ ಆಗಿ ನಿಮಗೆ ಅದು ಅಪ್ಲೈ now ಏನು ಟರ್ನ್ ಆನ್ ಮಾಡೋದೇ ಆಗಲ್ಲ. ಸೊ ಆ ರೀತಿ ಮಾಡಿಬಿಡಿ. ನೀವೇನು ಮಾಡಿ, ನಿಮ್ಮ ಹತ್ರ ಜಿಮೇಲ್ ಅಪ್ಲಿಕೇಶನ್ ಇರುತ್ತೆ, ಅದನ್ನು ಓಪನ್ ಮಾಡಿ. ಇಲ್ಲಿ ಜಿಮೇಲ್ ಅಪ್ಲಿಕೇಶನ್ ಇದೆ ನನ್ನ ಹತ್ರ, ನಾನು ಅದನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ಮೇಲೆ ಮೇಲ್ಗಡೆ ನಮ್ಮ ಚಾನಲ್ ಲೋಗೋ, ನೇಮು ಅಥವಾ ನಾವು ಹಾಕಿರುವಂಥ ಏನಾದರೂ ಫೋಟೋ ಇತ್ತು ಅಂದರೆ ಅದು ಕಾಣುತ್ತೆ ಮೇಲ್ಗಡೆ ಇಲ್ಲಿ. ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಮೇಲ್ I D ಕಾಣ್ತಿದೆ. ನಿಮ್ಮ ಹತ್ರ ಒಂದೇ ಮೇಲ್ I D ಇತ್ತು ಅಂದರೆ ಒಂದೇ ಕಾಣುತ್ತೆ. ಒಂದು ಮೂರ್ನಾಲ್ಕು ಮೇಲ್ ಮೇಲ್ I D ಇತ್ತು ಅಂದರೆ ಅಲ್ಲಿ ಕೆಳಗಡೆ ಮೇಲ್ ಐ ಡಿಸ್ ಎಲ್ಲ ಕಾಣ್ತಾ ಇರುತ್ತೆ. ನೀವು ಯಾವ ಮೇಲ್ ಐ ಡಿಯಿಂದ ನಿಮ್ಮ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಆ ಮೇಲ್ I D ಇದರಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಚೆಕ್ ಮಾಡಿ ನಿಮ್ಮ ಮೇಲ್ I D ಯಾವುದು ಅನ್ನೋದು, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಬೇರೆ ಮತ್ತೆ ಜಿ ಜಿಮೇಲ್ ಬರುತ್ತೆ. ನೀವು ಮತ್ತೆ ಅದನ್ನು ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಈ ರೀತಿ ಓಪನ್ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ. ಯಾವ ಮೇಲ್ I D ಇದೆ ಅದು ಇಂಪಾರ್ಟೆಂಟ್ ಇದೆ, ಅದನ್ನು ನೀವು ನೋಡಿ. ಅದಾದ ಮೇಲೆ ಇಲ್ಲಿ ನೋಡಿ ಮ್ಯಾನೇಜ್ your Google account ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಇದು ಓಪನ್ ಆಗಿದ ಮೇಲೆ ಇದನ್ನೆಲ್ಲ ಕ್ಲಿಕ್ ಮಾಡಿ. ಆಮೇಲೆ ಮೇಲ್ಗಡೆ ನಿಮ್ಮ ಚಾನಲ್ ಜಿಮೇಲ್ I D ಕಾಣುತ್ತೆ. ಅದರ ಕೆಳಗಡೆ personal information, security and sign in your device ಅದೆಲ್ಲ ಆಪ್ಷನ್ಸ್ ಎಲ್ಲ ಬರ್ತಾ ಇದೆ. ಅದರಲ್ಲಿ ಸೆಕ್ಯೂರಿಟಿ ಆ್ಯಂಡ್ ಸೈನ್ ಇನ್ ಅಂತ ಇದೆ, ಅದನ್ನು ಮಾಡಿ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಇಮಿಡಿಯೇಟ್ ಒಂದು ಪೇಜ್ ಓಪನ್, ಇದರಲ್ಲಿ ಇಷ್ಟು ಆಪ್ಷನ್ ತೋರಿಸ್ತಾ ಇರುತ್ತೆ, ಅದನ್ನೆಲ್ಲ ಬಿಟ್ಬಿಡಿ. ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಇಲ್ಲಿ two step verification, two step is ಅಂತ ಬರ್ತಿದೆ. ಆನ್ ಇತ್ತು ಅಂದರೆ ಆನ್ ತೋರಿಸುತ್ತೆ, ಆಫ್ ಇತ್ತು ಅಂದರೆ ಆಫ್ ತೋರಿಸ್ತಾ ಇರುತ್ತೆ. ಸೊ ಈ ಆಫ್ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನಿಮ್ಮ ಹತ್ರ ನಿಮಗೆ ಆಫ್ ಇರಬೇಕು, ಅದಕ್ಕಾಗಿ ಈ ವಿಡಿಯೋ ನೋಡ್ತಿದ್ದೀರಾ, ಅದನ್ನು ಆನ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಡಿವೈಸದ್ದು ಏನು ಪ್ಯಾಟರ್ನ್ ಇದೆ, ಆ ಪ್ಯಾಟರ್ನ್ ಕೇಳುತ್ತೆ. ಇಲ್ಲ ಅಂದರೆ ಫಿಂಗರ್ ಪ್ರಿಂಟ್ ಅಂತ ಇತ್ತು ಅಂದರೆ ಫಿಂಗರ್ ಪ್ರಿಂಟ್ ಕೇಳುತ್ತೆ, ಇಲ್ಲ ನಂಬರ್ ಹಾಕಿದರೆ ನಂಬರ್ ಕೇಳುತ್ತೆ. ನಿಮ್ಮ ಡಿವೈಸದ್ದು, ನಿಮ್ಮ ಮೊಬೈಲ್ ಸ್ಕ್ರೀನ್ ಲಾಕ್ ಅದು ಕೇಳುತ್ತೆ. ಅದನ್ನು ನೀವು ಎನೇಬಲ್ ಮಾಡ್ಕೊಳ್ಳಿ. ಎನೇಬಲ್ ಮಾಡಿದ ಮೇಲೆ ಒಂದು ಬೇರೆ ಪೇಜ್ ಓಪನ್ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ. ಇಲ್ಲಿ ನೋಡಿ, ಟೂ ಸ್ಟೆಪ್ ವೆರಿಫಿಕೇಷನ್ ಅಂತ ಬಂತು. Add a second step to your account ಅಂತ ಇದೆ. To turn on two step verification, your first need to add a second step to your Google account like a phone number ಅಂತ ಇದೆ.
ಸೊ ಅದ್ರ ಕೆಳಗಡೆ ಒಂದು ಆ್ಯಡ್ ಫೋನ್ ನಂಬರ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಬೇರೆ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಆ್ಯಡ್ ಎ ಫೋನ್ ನಂಬರ್ ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ನೋಡಿ, ಒಂದು ಫ್ಲ್ಯಾಗ್ ಕಾಣ್ತಿದೆ, ಯು ಎಸ್ ಫ್ಲ್ಯಾಗ್ ಕಾಣ್ತಿದೆ. ಸೊ ಇಲ್ಲಿ ಬೇಕು ಅಂದರೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಂಡಿಯಾ ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಶಾರ್ಟ್ಕಟ್ ಹೇಳ್ತೀನಿ ನಿಮಗೆ. ನೀವೇನು ಮಾಡಿ, ಇಲ್ಲಿ ಪ್ಲಸ್ ನೈನ್ ಒನ್ ಕ್ಲಿಕ್ ಮಾಡಿ. ಪ್ಲಸ್ ಅಂತ ಹಾಕಿ ನೈನ್ ಒನ್ ಅಂತ ಬರೀರಿ. ಬಂದರೆ ಬರೆದ್ರೆ ಸಾಕು, ನಿಮಗೆ ಇಂಡಿಯಾ ಫ್ಲ್ಯಾಗ್ ಸೆಲೆಕ್ಟ್ ಆಗಿಬಿಡುತ್ತೆ. ಸೊ ಆಮೇಲೆ ನಿಮ್ಮ ಫೋನ್ ನಂಬರ್ ಹಾಕಬೇಕು. ನಾನಿಲ್ಲಿ ಫೋನ್ ನಂಬರ್ ಹಾಕ್ತೀನಿ. ನಿಮ್ಮ ನಂಬರ್ ಹಾಕುವಾಗ ಸ್ನೇಹಿತರೆ, ಕರೆಕ್ಟಾಗಿ ನೋಡಿಕೊಂಡು ನಂಬರ್ ಹಾಕಿ, ಕರೆಕ್ಟಾಗಿ ಕ್ರಾಸ್ ಚೆಕ್ ಮಾಡಿ, ಮತ್ತೊಮ್ಮೆ ಮತ್ತೊಮ್ಮೆ ನೋಡಿ. ಫಸ್ಟ್ ಇದು ಮಾಡಬೇಕು ನೋಡಿ, ಕರೆಕ್ಟ್ ನಂಬರ್ ಹಾಕೋದು ತುಂಬ ಇಂಪಾರ್ಟೆಂಟ್ ಅದೇ. ಒಂದು ಅಕ್ಷ ಒಂದು ಡಿಜಿಟು ಚೇಂಜ್ ಆಯಿತು ಅಂದರೆ ಬೇರೆಯವ್ರ ನಂಬರ್ ಆ್ಯಡ್ ಆಗಿಬಿಡುತ್ತೆ. ಸೊ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಕರೆಕ್ಟಾಗಿ ನಂಬರ್ ಹಾಕಿ. ನಾನು ನಂಬರ್ ಹಾಕ್ತೀನಿ, ನೀವು ನಂಬರ್ ಹಾಕಿ. ನಂಬರ್ ಹಾಕ್ಕೊಂಡು ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಇದೆ. ನಂಬರ್ ಹಾಕಿದ ಮೇಲೆ ಮತ್ತೊಮ್ಮೆ ಚೆಕ್ ಮಾಡಿ ಸ್ನೇಹಿತರೆ. ನಂಬರ್ ಹಾಕಿದ್ದೀನಿ. ಈಗ ಇಲ್ಲಿ ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಕನ್ಫರ್ಮ್ your phone number ಅಂತ ಮತ್ತೊಮ್ಮೆ ಕೇಳುತ್ತೆ. ಇನ್ನೊಮ್ಮೆ make sure that number ಕರೆಕ್ಟಾಗಿದೆಯಲ್ಲ ಒಮ್ಮೆ ಚೆಕ್ ಮಾಡಿ. ಚೆಕ್ ಮಾಡಿದ ಮೇಲೆ ಕನ್ಫರ್ಮ್ ಆಯಿತು ಅಂದರೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈಗ ಮೊಬೈಲ್ ನಂಬರ್ ಆ್ಯಡ್ ಆಗಿ you are you are now protected with two step verification ಅಂತ ಒಂದು ಚೆಕ್ ಮಾರ್ಕ್ ಬರುತ್ತೆ. ಕೆಲವೊಂದಿಷ್ಟು ಆಪ್ಷನ್ಸ್ ಎಲ್ಲ ತೋರಿಸುತ್ತೆ. ನಿಮ್ಮ ಕೇಸಲ್ಲಿ ಬರೀ ಗೂಗಲ್ ಪ್ರಾಂಪ್ಟ್ ಮತ್ತು ಫೋನ್ ನಂಬರ್ ಅಷ್ಟೇ ತೋರಿಸ್ಬೋದು ತೋರಿಸ್ಬೋದು. ನನ್ನ ಹತ್ರ ಮೂರು ಆಪ್ಷನ್ ಇದೆ. ಗೂಗಲ್ ಅಥೆಂಟಿಕೇಟರ್ ಅಂತ ಒಂದು ಅಪ್ಲಿಕೇಶನ್ ನಾನು ಯೂಸ್ ಮಾಡ್ತೀನಿ. ಸೊ ಅದು ಕೂಡ ಇಲ್ಲಿ ತೋರಿಸುತ್ತೆ. ಸೊ ಇಲ್ಲಿ ನಾನೇನು ಮಾಡ್ತೀನಿ, ಡನ್ ಮೇಲೆ ಕ್ಲಿಕ್ ಮಾಡ್ತೀನಿ, ಎಲ್ಲ ಸರಿ ಇದೆ ಅಂತ ಹೇಳಿ. ಅದಾದಮೇಲೆ ಇಲ್ಲಿ ನೋಡಿ, two step verification, your account is protected within with two step verification ಅಂತ ಬಂತು. ಕೆಳಗಡೆ turn off two step verification ಅಂತ ಬರ್ತಾ ಇದೆ. ಇಲ್ಲಿ ಟರ್ನ್ ಆಫ್ ಬರ್ತಾ ಇದೆ ಅಂದರೆ ನಿಮ್ಮ ನೀವು ಟೂ ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೊಂಡಿದ್ದೀರಾ ಅನ್ನೋ ಕ್ಲಿಯರಿಫಿಕೇಷನ್. ಇಲ್ಲಿ turn on two step verification ಇದೆ ಅಂತ ಅಂದರೆ ಇಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಆನ್ ಮಾಡ್ಕೋಬೇಕು. ಟರ್ನ್ ಆಫ್ ಅಂತ ಬರ್ತಿದೆ ಅಂದರೆ ಅದು ಟರ್ನ್ ಆನ್ ಆಗಿದೆ ಅಂತ ಅರ್ಥ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಟರ್ನ್ ಆಫ್ ಇತ್ತು ಅಂದರೆ ನಾವೇನು ಕ್ಲಿಕ್ ಮಾಡೋದು ಬೇಕಾಗಿಲ್ಲ, ಅದು ಟರ್ನ್ ಆನ್ ಆಗಿದೆ. ಇನ್ನು ಟರ್ನ್ ಆನ್ ಅಂತ ಬಂದು ಬಂತು ಅಂದರೆ ಅದು ಆಫ್ ಇದೆ, ನಾವು ಟರ್ನ್ ಆನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅದನ್ನು ಆನ್ ಮಾಡ್ಕೋಬೇಕು. ಸೊ ಇದು ನಾವು ಮಾಡಬೇಕು. ಮಾಡಿದ ಮೇಲೆ ಕೆಳಗಡೆ ಇಲ್ಲಿ ನೋಡ್ಬೋದು, ಆ ನಂಬರ್ ಆ್ಯಡ್ ಆಗಿರುತ್ತೆ. ಸೊ ಇಷ್ಟು ಮಾಡಿದರೆ ಸಾಕು. ಈಗ ಇಷ್ಟು ಮಾಡಿದ ಮೇಲೆ ನಿಮ್ಮ ಚಾನಲ್ ಮೇಲೆ ನೀವು ಗೆಟ್ ನೋಟಿಫೈಡ್ ಅಂತ ಏನು ಬರ್ತಿದೆ ನೋಡಿ, ಅದು ಚೇಂಜ್ ಆಗಿ ಅಪ್ಲೈ ನಾವು ಅಂತ ಈ ರೀತಿ ಬರುತ್ತೆ. ಸೊ ಆಗ ನೀವು ನಿಮ್ಮ ಚಾನಲ್ಗೆ ಅಪ್ಲೈ ಮಾಡೋ ಆಪ್ಷನ್ ಬರುತ್ತೆ. ಸೊ ಅಪ್ಲೈ ಕ್ಲಿಕ್ ಮಾಡಿ. ಅಪ್ಲೈ ನಾವು ಮೇಲೆ ಫಸ್ಟ್ ಈ ಸ್ಟೆಪ್ ಟು ಅಪ್ಲೈ ಅಂತ ಬರುತ್ತೆ. ಫಸ್ಟ್ ಸ್ಟೆಪ್ ಕ್ಲಿಕ್ ಮಾಡಿ ಆನ್ ಸ್ವಲ್ಪ ಹೊತ್ತಲ್ಲಿ ಅದು ಕ್ಲಿಯರ್ ಆಗಿಬಿಡುತ್ತೆ. And sign up for you for AdSense for YouTube ಅಂತ ಬರುತ್ತೆ. ಸೊ ಅದು ಅದರಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಯಾವ ಮೇಲ್ ಐ ಡಿಯಿಂದ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೈ ಮಾಡ್ತೀರಾ, ನಿಮ್ಮ ಪ್ರಕಾರ ನೀವು ನೋಡ್ಕೊಂಡು ಮಾಡಿ. ಮುಂಚೆ ಏನಾದರೂ ಅಪ್ಲೈ ಮಾಡಿದರೆ ಅಪ್ಲೈ ಮಾಡಲಿಕ್ಕೆ ಹೋಗಬೇಡಿ, ಬೇರೆ ಮೇಲ್ I D ಅದೆಲ್ಲ ಸೆಲೆಕ್ಟ್ ಮಾಡಬೇಡಿ, ಚೆಕ್ ಮಾಡಿ ಮೊದಲು.
ಸೊ ಈ ಸ್ಟೆಪ್ಸ್ ನೀವು ತುಂಬ ಇಂಪಾರ್ಟೆಂಟ್, ಕೇರ್ಫುಲಿ ಮಾಡಬೇಕು ಸ್ನೇಹಿತರೆ. ಇಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ನಿಮ್ಮ ಚಾನಲ್ ಮಾನಿಟೈಸ್ ಆಗಲ್ಲ. ಟೂ ಸ್ಟೆಪ್ ಸೆಕೆಂಡ್ ಸ್ಟೆಪ್ಪಲ್ಲಿ ನಿಮಗೆ ಎರರ್ ಬಂದ್ಬಿಡುತ್ತೆ. ಸೊ ಒಂದು ಸ್ವಲ್ಪ ನೋಡಿಕೊಂಡು ಕೇರ್ ತೊಗೊಂಡು ಕೆಲಸ ಮಾಡಿ. ಸೊ ಈ ರೀತಿ ಅಪ್ಲೈ ನಾವು ಬರ್ತಾ ಇಲ್ಲ ಅಂದರೆ ಟೂ ಸ್ಟೆಪ್ ವೆರಿಫಿಕೇಷನ್ ಮಾಡಿಕೊಂಡು ನೀವು ಮುಂದೆ ನಿಮ್ಮ ಕೆಲಸನ ಮಾಡ್ಕೋಬೋದು ಸ್ನೇಹಿತರೆ. ಈ ರೀತಿ ಇರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವೇನಾದರೂ ಅಪ್ಲೈ ಮಾಡಲಿಕ್ಕೆ ಆಗ್ತಾಯಿಲ್ಲ, ನಮಗೆ ಪ್ರಾಬ್ಲಮ್ ಅನಿಸ್ತಿತ್ತು, ನಾನು ಮಾಡಿದರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಆಗ್ಬೋದು ಅಂತ ಅನಿಸಿದರೆ ನೀವು ನನ್ನನ್ನು ಸಂಪರ್ಕಿಸ್ಬೋದು. ಸಂಪರ್ಕಿಸಿ ನೀವು ಬೇಕು ಅಂದರೆ ಮಾನಿಟೈಸ್ ನನ್ನ ಕೈಯಿಂದ ಮಾಡ್ಕೋಬೋದು. ಬಟ್ ಇದಕ್ಕೆಲ್ಲ ನಾನು ಚಾರ್ಜ್ ಮಾಡ್ತೀನಿ. ಸ್ವಲ್ಪ ಚಾರ್ಜ್ ಪೇ ಮಾಡಿದರೆ ನಾನು ಕರೆಕ್ಟಾಗಿ ಏನು ಆ್ಯಡ್ಸನ್ಸ್ಗೆ ಕ ಪ್ರಾಪರಾಗಿ ಮಾಡಬೇಕಾಗಿದೆ ಅದೆಲ್ಲ ಸರಿ ಮಾಡಿ, ಅಂದರೆ ಅಪ್ಲೈ ಮಾಡೋದಾಗಲಿ, tax information sorry I D verification, address verification, tax information, bank details ಎಲ್ಲ ಹಾಕಿ ಪೇಮೆಂಟ್ ಬರೋವರೆಗೂ ಸರಿ ಮಾಡಿ ನಾನು ಅಪ್ಲೈ ಮಾಡಿ ಕೊಡ್ತೀನಿ. ಸೊ ಈ ರೀತಿ ಏನಾದರೂ ಸರ್ವಿಸ್ ಬೇಕು ಅಂದರೆ ನಾನು ಚಾನಲ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಅಬೌಟ್ ಸೆಕ್ಷನಲ್ಲಿ, ಚಾನಲ್ ಡಿಸ್ಕ್ರಿಪ್ಷನ್ನಲ್ಲಿ ನಂದು ನಂಬರ್ ಇದೆ. ಚಾನಲ್ ಡಿಸ್ಕ್ರಿಪ್ಷನ್ನಲ್ಲಿ ಚಾನಲ್ ಅಬೌಟ್ ಸೆಕ್ಷನ್ ಏನಂದ್ರೆ ಇರುತ್ತೆ ನೋಡಿ, ಅಲ್ಲಿ ನಾನು ನಂಬರ್ ಕೊಟ್ಟಿದ್ದೀನಿ. ಅಲ್ಲಿಂದ ನೀವು ನಂಬರ್ ತೊಗೊಂಡು ನನ್ನನ್ನು ಕಾ ಸಂಪರ್ಕಿಸಿ ನಿಮ್ಮ ಕೆಲಸನ ಮಾಡ್ಕೋಬೋದು. ಸೊ ಈ ರೀತಿ ಟೂ ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೊಳ್ಳೋದಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಸ್ನೇಹಿತರೆ ಬೆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.